ಎಲ್ರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಬೆಳಗಿನ ಶುಭೋದಯ.
Good morning, welcome Ambika Santosh kutumba vlogs.
Good morning, welcome to Ambika kutumba blogs.
Good morning.
तो
ನನ್ಕಿಂತ ಫಾಸ್ಟ್ ಅವನೇ ಹೇಳ್ಕೊತ ಕೂತಾರ ನೋಡ್ರಿ. ಹೇಳ ಹೇಳ.
Good morning.
ಮುಂಜಾನೆ ಎದ್ದಿದ್ರಿ, ವಾಪಸ್ಸೇ ಬಂದು ಮಕ್ಕೊಂಡ್ಬಿಟ್ಟಿದ. ನನಗೆ ಬಿಟ್ಟು ಅವ್ರು ಮೂರು ಮಂದಿ ಚಾ ಕುಡ್ದ್ರಿ. ಈಗ ವಾಪಸ್ ಈಗ ನನಗೆ ಮತ್ತೆ ಚಾ ಸೋಸ್ಕೊಂಬಂದದ. ಈಗ ಚಾ ಕುಡಿಯಮಿ.
कोई कोई फिर काम में भी आते हैं।
ಅವನಿಗಂದ್ರ ಅವ್ರ ಪಪ್ಪ ಕ್ಲಾಸ್ ಕೊಡ್ತಾನೆ. ಈಗ ಒಂದು ಕಂಪ್ಯೂಟರ್ ಕ್ಲಾಸ್ ನಡೆದವಲ್ರಿ, ಅದಕ್ಕೆ ಅವ್ನಿಗೆ ನಾವು ಲ್ಯಾಪ್ಟಾಪೇ ಕೊಟ್ಬಿಟ್ಟಿವಿ ನೋಡ್ರಿ ಅವ್ನಿಗೆ. ವಾ ಚಿಕ್ಕಿ ನಮ್ಮ ಜಮಾನದಾಗ ನಮ್ಮಲ್ಲಿ ಕೀಪ್ಯಾಡ್ ಫೋನ್ ಇದ್ದಿದ್ದಿಲ್ಲ ಗೊತ್ತದ ನಿನಗೆ? ಲ್ಯಾಪ್ಟಾಪ್ ಕೈಯಾಗ. ಇವತ್ತ ನಾಳೆ ಜನ್ರೇಷನ್ ಹಿಂಗದ ನೋಡ್ರಿ.
सारी उम्र
ತೋ ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. ಪಟಾಪಟಿ ಚಾ ಕುಡ್ದು ಸ್ವಲ್ಪ ವಾಪಸ್ಸೇ ಮತ್ತೆ ದವಾಖಾನಿಗೆ ಹೊಂಟಿವಿ ನೋಡ್ರಿ. ಯಾರಿಗೆ ತೋರ್ಸಕ್ ಹೊಂಟಿವಿ ಅಂತ ಕೇಸಿನ ಕಮೆಂಟ್ನಾಗ ಹೇಳ್ರಿ. ನಮ್ಮ ಇಬ್ಬರದಾಗ ನಮ್ಗೆ ಯಾರಿಗೆ ತೋರ್ಸಕ್ ಹೊರ್ಲಕತ್ತಿರ್ಬೇಕು ನಾವು ದವಾಖಾನಿ ಅಂತ ಕೇಸಿನ.
एक लास्ट एक लास्ट
ठीक है, ऐसे ये मैचिंग कहाँ तक है पता है?
ಅವ್ರ ಪಪ್ಪ ಅವನಿಗೆ ಓದ್ಸಕತ್ತಾರ ನೋಡ್ರಿ ಹಿಂಗೆ ಸಂಗಟ್. ನಾ ಸ್ನಾನ ಮಾಡ್ಕೋಕ್ ಹೋಗಿದ ಅನ್ಕತನ ಓದ್ಸ್ಕೊತ ಕೂತಾರ ನೋಡ್ರಿ ಅವ್ರು.
ट्वेल्व ट्वेल्व तक है, क्वेश्चन नंबर फाइव का ये यहाँ तक ट्वेल्व तक। ठीक है, फिर क्वेश्चन नंबर सिक्स
ನಮ್ಮ ಚಿಕ್ಕು ಕಸ ಗುಡಿಸ್ಲತ್ತಿದ, ನಾ ಹೋಗ್ಬರತನ. ಅವ ಅಂದ್ರೆ ಓದ್ಕೋತ ಕುಂತಾನ, ಅವ್ರ ಪಪ್ಪ ಓದ್ಸಕತ್ತಾನ. ಎಲ್ಲರಿಗೂ ಒಂದೊಂದು ಕೆಲಸ ಹಚ್ಚಿ ನೋಡ್ರಿ. ಸಂಡೇ ದಿನನ ಎಲ್ಲರಿಗೂ ಒಂದೊಂದು ಕೆಲಸ ಹಚ್ತೀನಿ ನೋಡ್ರಿ.
दो हज़ार चौबीस में।
ಚಂದ ನೀಟಾಗಿ ಗುಡ್ಸ್ಮಮ್ಮ, ಏನು ಚಂದ ಪ್ಲಾಸ್ಟಿಕ್ದಾಗ ಹಾಕಿ ನೋಡು. ಈಗಿನಂತೆ ಕಲಸ್ದರ್ ಕಲಿತಾರ್ರಿ ಅವ್ರ ಮುಂದೆ. ನೋಡ್ರಿ ಈಗ ಇಬ್ರು ಕಲ್ತ್ಗೆ ಈಗ ದವಾಖಾನಿಗೆ ಹೊಂಟಿವಿ ನೋಡ್ರಿ. ನಾನು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಇವನು ಫ್ರೆಶ್ ಅಪ್ ಅದು ಅದನ್ನು ನನಗ್ರೆ ತೋರಿಸ್ಬಿಟ್ಟಿದ, ಬಟ್ ಅವನಿಗೆ ಅವ ತೋರಿಸ್ಕೊಲಾಗ್ಯದ. ಹಂಗಂತ ಕೇಸಿನ ಒಂದು ಸ್ವಲ್ಪ ಬ್ಲಡ್ ಟೆಸ್ಟ್ ಅದು ಮಾಡಿಸ್ಕೋಬೇಕಂತ ಕೇಸಿಂದ್ರ ಬಂದೀವಿ ನೋಡ್ರಿ. ಈಗ ಡಾಕ್ಟರ್ ಬಲ್ಲಿ ಹೋಲತ್ತೀವಿ, ನೋಡಮ್ರಿ ಏನಂತಾರ, ಏನು ಏನು ಸುದ್ದಿ ಅಂತ ಕೇಸಿನ. ಜರ ಏನು ಹರಕತ್ಗಳು ಭಾಳ ಅವ ರೀ. ಈಗ ನಮ್ಮ ಅತ್ತಿ ನಮ್ಮ ಮಾಮಾಗೂ ಫೋನ್ ಮಾಡಕ್ಕಿದ್ದೀನಿ ರೀ ಜರ. ಹ್ಞೂ ಅಂದ್ರೆ ಏನು ಖರೇನೆ.
बोलना उसके बारे में।
ಈಗ ಚೆಕ್ ಮಾಡಕತ್ತಾರ ನೋಡ್ರಿ ಅವ್ರಿಗೆ. ಇನ್ಕು ಬುಖಾರ್ ಆನಾ ಜಾನಾ ಆನಾ ಜಾನಾ ಹೋ ರಹಾ ಹೈ.
ऐसे नहीं मानेगा तो उससे ऊपर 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 वाले से बोलेंगे, वो नहीं मानेगा तो उससे ऊपर वाले से बोलेंगे।
ನೋಡ್ರಿ ನಾವು ಈಗ ಹಾಸ್ಪಿಟಲ್ದಾಗ ಇದ್ದೀವಲ್ರಿ, ಇವನಿಗೆ ಬ್ಲಡ್ ಟೆಸ್ಟ್ ಅದು ಮಾಡ್ಸಂತಂದೀನಿ ಸಂತೋಷಾಗ. ಹಂಗಂತ ಕೇಸಿನ ಈಗ ಹೋಗಿ ಈಗ ಎರಡು ಫ್ರೂಟಿ ತೊಗೊಂಬಂದ ನೋಡ್ರಿ ಅವ. ಬಾಯಿ ಅವನಿಗೆ ಭಾಳ ಕೈ ಕೈ ಅಲಕತ್ತದಂತ ಸಣ್ಣ ಪ್ರಾಣಿಗೆ ತಗೋ ಹಿಡಿಕೊಡು
ಸಂಜೆ ಮಟನ್ ಮಾಡ.
ನೋಡ್ರಿ. ಸಂಜೆಗೆ ಮಟನ್ ಮಾಡೋದು ಇಟ್ರೆ ಹಂಗೆಲ್ಲ ಮಾಡಬಾರ್ದು ಶ್ರೀ, ಶ್ರಾವಣ ಮುಗಿಲ್ ಹಂಗೆಲ್ಲ ಹೇಳ್ಬಾರ್ದು. ಮುಗಿದ ಬಳಿಕ ದಿನ ಮಾಡ್ಕೊಡ್ತೀನಿ, ಪಕ್ಕಾ ಪ್ರಾಮಿಸ್. ಹಿಡಿ ನನಗೆ ತೆಗೆದು ಕೊಡು. ಹೆಂಗೆ ಮಾಡ್ತಾನ ತೆಗಿ ಜಲ್ದಿ, ನನಗೆ ತೆಗೆದು ಕೊಡು. ಆಶೆ ಆಯ್ತು ನೋಡತ್ರ ನಾವು ಎಷ್ಟ್ ಕಚ್ಚಾಡ್ತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾವು ಜಗ್ಗಿ ಕಚ್ಚಾಡ್ತೀವಿ ಇಬ್ರು.
ಈಗ ಸಂತೋಷಗ ಬ್ಲಡ್ ಟೆಸ್ಟ್ ಮಾಡೋ ಸಲುವಾಗಿ ರಕ್ತ ತೆಗಿಲಿತ್ತಾರ ನೋಡ್ರಿ. ಈ ಸಾವ್ಕಾಸ್ ಹೆಂಗ ಅನ್ಸ್ಲತ್ತ ಹೆಂಗ ಅನ್ಸ್ಲತ್ತ? ಹ್ಯಾಪಿ. ನನಗೆ ಮಾಡ್ದ ಭಾಳ ಇದು ಅನಿಸ್ತಿತ್ತು ಅವನಿಗೆ ಖುಷಿ. ಹೆಂಗ ಅನ್ಸ್ಲತ್ತ? ಸ್ವಲ್ಪ ಬಿ ಪಿ ಚೆಕ್ ಮಾಡ್ಕೊಲತ್ತಿ ನೋಡ್ರಿ ಅಣ್ಣ, ಬಿ ಪಿ ಚೆಕ್ ಮಾಡತ್ತಾರ. ಫುಲ್ ಟೆನ್ಷನ್ ಅಲ್ಲತ್ತ ಸಂತೋಷನ್ ಕಾಲಾಗ ನನಗೆ ಟೆನ್ಷನ್ ಅಲ್ಲಕತ್ತದ ನೋಡ್ರಿ, ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿನ. ಹೊರಗೆ ಬಂದೀವಿ ನೋಡ್ರಿ ನಾವು. ಇಲ್ಲೇ ಹಾಸ್ಪಿಟಲ್ ಬಾಜುನೇ ಅದ ಒಂದು ಹೋಟೆಲ್, ಇಲ್ಲಿ ಪಲ್ಯ ತೊಗೊಂಡು ಹೋಲತ್ತೀವಿ. ಮನೆಗೆ ಹೋಗಿ ಅಲ್ಲಿ ಪಲ್ಯ ಮಾಡ್ಕೋತ ಕುಂದರ್ಲಿ ಅಂತ ಕೇಸಿನ. ಅಪ್ನಿ ರಸೈ ಅಂತದ ನೋಡ್ರಿ, ಅಲ್ಲಿ ಬಂದೀವಿ ನಾವು ಈಗ ಪಲ್ಯ ತೊಗೊಂಡು ಹೋಗ್ಲಕ್ಕ. ಬರೀಗ ತೊಗೊಂಡು ಅಮರೇ ಫೋನ್ಯಾಗ ಬರೀ ಮಾತಾಡ್ಕೋತ ಇರ್ತಾನೆ ಇಪ್ಪತ್ನಾಲ್ಕು ಗಂಟೆ, ಸಾಕು ಸಾಕಾಗ್ಯದ ನೋಡಿ ನನಗರಿ. ಛೋಲೆ ಅದ ನೋಡ್ರಿ ಇದು, ಛೋಲೆ ಹಾಫ್ ಪ್ಲೇಟ್ ತೊಗೊಲತ್ತೀವಿ ನಾ ನೋಡ್ರಿ. ಈಗ ಇದು ತೊಗೊಂಡಿನಿ, ಪಾಲಕ್ ತೊಗೊಂಡಿನ್ರಿ, ಇಪ್ಪತ್ತು ರೂಪಾಯಿ ಪಾವ್ ಅಂತ ಅರ್ಧ ಕೆ ಜಿ ತೊಗೊಂಡಿ ನೋಡ್ರಿ, ನಲ್ವತ್ತು ರೂಪಾಯಿ ಕೊಟ್ಟಿಗೆ. ನಾವು ಫುಲ್ ಅಂದ್ರೆ ಫುಲ್ ಕಾಸ್ಟ್ಲಿ ಅದ ನೋಡ್ರಿ ತರಕಾರಿ, ಎಂಟ್ನೂರು ರೂಪಾಯಿ ಕೆ ಜಿ ಕೊತ್ತಂಬರಿ ಅದ ಅಂತ. ತಗೋಲಿ ಕೊತ್ತಂಬರಿ ಸ್ವಲ್ಪ, ಆ ಏನ ಸ್ವಲ್ಪ ತಗೋಲಿ ಕೊತ್ತಂಬರಿ, ಕೊತ್ತಂಬರಿ ತೋಲಿ ಸ್ವಲ್ಪ. ಅಂಕಲ್ ಅಂಕಲ್ they ದೋ ಬೀಸ್ ಕೆ they ದೋ ಧನಿಯಾ, ಬೀಸ್ ಕೆ ಧನಿಯಾ they ದೋ. ಈ ಛತ್ ಮ್ಯಾಗ ನೋಡ್ರಿ ಈಗ ಹುಲ್ ಛತ್ ಮ್ಯಾಗ ಹುಲ್ ಆಗ್ಯದ ನೋಡ್ರಿ. ನಾ ಫಸ್ಟ್ ಟೈಮ್ ನಾ ದಿನಾ ಬರ್ತೀನಿ, ರಾತ್ರಿ ಬರ್ತೀನಿ ಅಲ್ರಿ, ನಾ ನೋಡೇ ಇಲ್ಲ ಹಾಕಿಲ್ಲ ನೋಡ್ರಿ ಈಗ. ನೋಡ್ರಿ ಈಗ ನಾ ಬರತನ ಮೂರು ಮಂದಿ ಅಣ್ಣದವ್ರು ಏನ್ ಮಾಡತ್ತಾರಾಗ ನೋಡ್ರಿ ಈಗ
तू इधर, मैं इधर। इधर आ, ये आज ये तू इधर आ।
ಫುಲ್ ಜೋರ್ ನಡ್ದದ ಅವ್ರದಾಗ.
फालतू काम क्यों कर रहे हो? अरे फालतू काम क्यों कर रहे हैं?
ಹೇ ಅಚ್ಚಾ ಉಸ್ಮೆ ಅಚ್ಚಾ ಉಸ್ಕೆ ಅಂದರ್ ಫೋಟೋ ಖೀಚ್ ರೇ ಹೋ?
सड़ा हुआ मुंह बनाओ, सड़ा हुआ।
ಅಚ್ಚಾ ಖೀಚೋ ಖೀಚೋ ಖೀಚೋ. ಈಗ ಹಾಸ್ಪಿಟ್ಲಿಂದ ಬರೋ ಟೈಮ್ನಾಗ ಏನು ತೊಗೊಂಬಂದಿನ ಅಂದ್ರೆ ಅರ್ಧ ಕೆ ಜಿ ಪಾಲಕ್ ತೊಗೊಂಬಂದಿನಿ, ಮತ್ತು ಮೆಣ್ಸಿನ್ಕಾಯಿ ತೊಗೊಂಬಂದಿನಿ, ಕೊತ್ತಂಬರಿ.
देखो ये यहाँ पे बैठे, मैं यहाँ पे बैठे, फोटो खींच रहे हैं। फोटो खींचने के बाद मैं उधर आ गई, इधर आ गया।
ಶ್ರೀ ನಾವು ಫುಲ್ ಸಾವ್ಕಾರ ಇದ್ದೀವಿ, ಕೊತ್ತಂಬರಿ ಬಂದದ್ರಿ ನಮ್ಮ ಮನ್ಯಾಗ ಫುಲ್ ಸಾವ್ಕಾರ ಈಗ ನಾವು. ಎಂಟ್ನೂರು ರೂಪಾಯಿ ಕೆ ಜಿ ಅದ ನೋಡಿ, ಬರೀ ಇಪ್ಪತ್ತು ರೂಪಾಯಿ ಕೊತ್ತಂಬರಿ ತೊಗೊಂಬಂದಿನಿ, ಕಿಷ್ಟೇ ಕೊಟ್ಟ ನಾವ. ಮತ್ತಂದ್ರೆ ಐವತ್ತು ರೂಪಾಯಿದಂದ್ರೆ ಚೋಲೆ ಪ್ಯಾಕ್ ಮಾಡಿಸ್ಕೊಂಬಂದಿ ನೋಡ್ರಿ. ಈಗ ಎಲ್ಲಿ ಮನ್ಯಾಗ ಮಾಡ್ಕೋತ ಕುಂದರ್ಲಿ ಅಂತ ಕೇಸಿನ.
ಇಲ್ಲಿ ಮಮ್ಮಿ ಅಣ್ಣಂದ ಕಟ್ ಮಾಡುತ್ತಾಳ.
ನೀನು ಇದ್ರ ಕಾಲಾಗ ನನಗೆ ಬೈದಾರ ಅವ್ರು,
ಯಾರ ಕಾಲ
ಉಗುರು ಯಾಕೆ ಕಟ್ ಮಾಡಿಲ್ಲ ಇವಂದು ಅದ್ ಕೇಸಿನ. ನೀವು ಮಾಡಿಸ್ಕೊಲ್ರಿ ಜಲ್ದಿ ಉಗುರು ಕಟ್ಟ.
ತಗೋಲಿಲ್ಲ ಕೂದಲು.
ಇಲ್ಲಿ ಕೇಳು, ಇಲ್ಲಿ ಕೇಳ್ಸ್ರಿ, ಈ ಇಬ್ಬರಿಗೆ ಹೋಗಿ ಕಟಿಂಗ್ ಮಾಡ್ಸ್ಕೊಂಬ ನಾನು ನಿಂಗೆ ಹೇಳಕತ್ತೀನಿ. ಊಟ ಮಾಡಿ ಸ್ವಲ್ಪ ಹೊತ್ತ ರೆಸ್ಟ್ ಮಾಡ್ರಿ ಪಪ್ಪ. ನೋ ಅಂದ ಝಮ್ ಅಂತ ಕೊಡ್ತೀನಿ ಬಾಯಿ ಮ್ಯಾಗ ರಕ್ತ ಬರಂಗ.
Yes yes yes.
ಏನ್ ಹೇಳ್ತೀನಿ ಶ್ರೀ? ಆ
इधर वो है वो है।
इसका लॉक पता है तुझे प्रणव?
ಮಿಕ್ಕು.
नाइनटीन नाइनटीन मार।
ನೋಡ್ರಿ ಫ್ರೆಂಡ್ಸ್, ನಾ ಈಗ ಶಿವನ್ಯಂದು ಮತ್ತೊಂದು ಹೇರ್ ಸ್ಟೈಲ್ ಮಾಡಿ ನೋಡ್ರಿ, ಹೆಂಗೆ ಅನ್ಸ್ಲತ್ತದ ನನಗೆ ನೀವೆಲ್ಲರೂ ಹೇಳ್ರಿ. ಕಿತ್ನಿ ಕ್ಯೂಟ್ ಲಗ್ रही है शिवन्या. इधर फेस करो, इधर मोड़ो. हम्म वाह, बहुत सुंदर लग रही हो. अब आपको रेडी करेंगे, ठीक है, रुको. ನೋಡ್ರಿ, ಈಗ ಶಿವನ್ಯಾಗ ರೆಡಿ ಮಾಡ್ಲಕತ್ತೀನಿ. ಮಸ್ತ್ ಈಗ ಹೇರ್ ಸ್ಟೈಲ್ ರೀ ಮಾಡೀನಿ. ಈಗ ಈಗ ಒಂದು ಸ್ವಲ್ಪ ರೆಡಿ ಮಾಡ್ಬಿಡಮ್. ಅರೆ ಭಾई, खुलता क्यों नहीं इधर से? ಹ್ಮ್ ಎಷ್ಟು ಕ್ಯೂಟ್ ಕಾಣಿಸಕತ್ತಾಳ ನೋಡ್ರಿ. फुल एकदम साउथ इंडियन लड़की बनाएंगे इसको. ಇದು ಚಿಕ್ಕು ಮಿಕ್ಕು ಹಚ್ತೀನಿ ರೀ ನಾ. ಹ್ಮ್ ವಾವ್, ಶಿವನ್ಯ ಎಷ್ಟು ಚಂದ, ಎಷ್ಟು ಕ್ಯೂಟ್ ಕಾಣಿಸ್ತಾ. आपकी हेयर स्टाइल भी दिखाओ शिवन्या, ऐसे पीछे मोड़ो. ವಾವ್, ಈಗ ರೀ शिवन्या हेयर स्टाइल, वाव, एकदम सुपर, बहुत सुंदर. आपकी मम्मी को दिखा के आओ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡೆ ತೊಳಿತಾಳ.
ಹ್ಮ್ ಎಲ್ಲ ಮುಗೀತ್ರಿ. ಈಗ ಬರಬರ ಈಗ ಭಾಂಡೆ ತಿಕ್ ನಾನು ಮಾಡ್ತೀನಿ, ಅವ್ ಬಟ್ಟೆ ಮಡ್ಚಿ ಕುಂತಿ ಬಿಡ್ತೀನಿ ನೋಡ್ರಿ. ಆಮೇಲೆ ಒಬ್ರು ಮೂರು ಮಂದಿಗೆ ಹೋಗಕಸನ ಕಟಿಂಗ್ ಮಾಡ್ಸ್ಕೊಂಬಂದು. ಈಗ ಸಂತೋಷ್ ಗೋಲಿ ನುಂಗ್ ಈಗ ಸ್ವಲ್ಪ ಹೊತ್ತು ಮಕ್ಕೊಂಡಾರ. ಈಗ ಅವ್ರು ಮಕ್ಕೊಂಡಿರತನ ಈಗ ಕೆಲಸ ಮಾಡ್ಕೋತೀನಿ ನಾನು. ಇಲ್ಲಿ ನೋಡ್ರಿ, ಚಿಕ್ಕು ಮಿಕ್ಕು ಇಬ್ರು ಕಲ್ತ್ ಕೇಸಿಂದ್ರ ಓದ್ಕೋತ ಕುಂತಾರ. ಇನ್ನ ಅವ್ರಿಗೆ ಮೈ ತೋರ್ಸಿಲ್ಲ, ಯಾಕಂದ್ರೆ ಅವ್ರಿಗೆ ಕಟಿಂಗ್ ಮಾಡ್ಸೋದದ ಹಂಗಂತ ಕೇಸಿನ. ಅವ್ರ ಪಪ್ಪ ಮಕ್ಕೊಂಡಾರಿ. ಅವ್ರ ಪಪ್ಪ ಎದ್ ಬಳಕ ಅವ್ರಿಬ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಅವ್ರು ಭೀ ಮಾಡಿಸ್ಕೊತೀನಿ ಅಂದಾರ. ಸೊ ಈಗ ಅನ್ಕತ್ತಾನ ಅವ್ರಿಬ್ರು ಈಗ ಹೋಮ್ವರ್ಕ್ ಮಾಡಕತ್ತಾರ ನೋಡ್ರಿ. ಆಯ್ತು, ಈಗ ಎಕ್ಸಾಮ್ ಬರ್ತಾವ, ಈಗ ನೆಕ್ಸ್ಟ್ ಮಂತ್ ಎಕ್ಸಾಮ್, ಈಗ ನಿಂತೆ ಪ್ರಿಪೇರ್ ನಡೆದ ನೋಡ್ರಿ ಅವ್ರು. ಈ ಕಡೆ ನೋಡ್ರಿ, ಇವ್ರು ಮಕ್ಕೊಂಡಾರ. ಫುಲ್ಲು ಫೀವರ್ ಹೊಂಟದ ವಾಪಸ್. ಈಗ ನೋಡಮ್ರಿ, ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಂದು ರಿಪೋರ್ಟ್ದಾಗ ಏನು ಬರ್ತದೆ, ಏನು ಏನು ಸುದ್ದಿ ಅಂತ. ಆ ಎರಡು ಮೂರು ದಿನ ನಾ ಆರಾಮ್ ತಪ್ಪಿದ್ದೆ, ಈಗ ಇವ್ರು ಆರಾಮ್ ತಪ್ಪಿದ್ದಾರೆ ನೋಡ್ರಿ. ಗೋಲಿ ನುಂಗೇನೆಲ್ಲ ಮಾಡ್ಯಾನ ಅಂದ್ರೆ ಭೀ ಚಲೋ ಚಲೋ ಹಾಲತ್ತದ. ಟೈಫಾಯ್ಡ್, ಮಲೇರಿಯಾ, ವೈರಲ್ ಇನ್ಫೆಕ್ಷನ್ ನಡ್ದದ್ರಿ ಡೆಲ್ಲಿದಾಗ. ಏನು ಅಲತ್ತದೋ, ಏನು ಮಾಡತ್ತದೋ ಸುದ್ದಿ ಹೊಲಸಕತ್ ತಲೆ ಖರಾಬ. ಊರು ಊರಿಗೆ ಹೋಗಿ ಬರ್ಬೇಕಂದ್ರೆ ನಮ್ಮ ಊರು ಭೀ ಏನು ಸನಿ ಇಲ್ರಿ. ಸರಕ್ಕಂತ ಹೋಗಿ ಒಂದು ನಾಲ್ಕು ದಿನ ಇದು ಬರಾಮಪ್ಪ ಅಂತ ಕೇಸಿನ ಅಂದ್ರೆ ಭೀ. ಸೊ ನೋಡಮ್ರಿ ಏನಾಗ್ತದೆ, ಏನು ಏನು ಸುದ್ದಿ ಅಂತ. ಒಂದು ಸ್ವಲ್ಪ ನೋಡಮ್, ತಲೆ ಗಿಲಿ ಒತ್ತೀನಿ. ತಲೆ ಒತ್ಲಿ, ಹಾಂ, ತಲೆ ಒತ್ಲಿ. ಒಂದಿಷ್ಟು ತಲೆ ಒತ್ತೀನಿ. ಅವ್ರಿಬ್ರು ಹೋಮ್ವರ್ಕ್ ಮಾಡತ್ತಾರ, ಹಾಗೆ ನಾನು ನಂದು ಕೆಲಸ ಮಾಡ್ಕೊಳಕತ್ತೀನಿ ನೋಡು. ಇಬ್ರು ಕಲ್ ಕೆಲಸ ಮಾಡಿದ್ರು ಪೂರಾ ಅಲಾರ್ದ ಅದ ನೋಡ್ರಿ, ಹಿಂಗದ.
ನೋಡ್ರಿ ಸಂತೋಷ್ ಅವ್ರು ಸ್ವಲ್ಪ ಕರಿ ಚಾ ಕುಡಿತೀನಿ ನಾನು, ಅವ್ರಿಗೆ ಒಂದು ಸ್ವಲ್ಪ ಕರಿ ಚಾ ಮಾಡ್ಕೊಟ್ಟಿನಿ ನೋಡ್ರಿ.
ನಾನು ಯಾವತ್ತೂ ನಿಮ್ಗೆ ನಾಳೆ ಒಂದ್ಸಲ ಕನ್ಫರ್ಮ್ ಮಾಡಿಬಿಡ್ತೀನಿ. Because ನಿಮ್ಮ ಸ್ಟಾಕು ನಮ್ಮ ಸ್ಟಾಕು ಅಂದರೆ if in case stock ನಿಮ್ದಿದ್ರೆ ನಿಮ್ಗೆ ನಾವು ಜಾಸ್ತಿ.
ಈಗ ಮಾತಾಡತ್ತಾರ ಅವರು. ಈಗ ನೋಡ್ರಿ ನಾನು ಸಂತೋಷ್ ಕಲ್ತ್ಕೇಸಿಂದ್ರ ಒಂದಷ್ಟು ನಮ್ದು ಸಾಮಾನು ತಗೊಂಬರದ, ಪಾರ್ಲರ್ ಸಾಮಾನು ತೊಗೊಂಬರವ. ಸೊ ನಮ್ಮ ಮ್ಯಾಮ್ ಗ್ರೂಪ್ನಾಗೆಲ್ಲ ಸಾಮಾನು ಕೊಟ್ಟು ಕಳ್ಸ್ಯಾರ, ಇವೆಲ್ಲ ನಾಳೆಗೆ ತೊಗೊಂಡ್ ಬರ್ಬೇಕಂತ ಕೇಸಿನ. ಯಾಕಂದ್ರೆ ಅದು ಗೋರ್ಮೆಂಟ್ ಅದಲ್ರಿ, ಸಾಮಾನೆಲ್ಲ ನಮ್ದೇ ತೊಗೋಬೇಕು, ಕಲ್ಸೋದವ್ರು ಅಷ್ಟೇ ಹಂಗದ ನೋಡ್ರಿ. ಸೊ ಈಗ ಸಾಮಾನು ತೊಗೊಳಕ್ ಬಂದೀವಿ. ಆಮ್ಯಾಗ ಅಂದ್ರೆ ಭಾಳ ರಶ್ ಆಗ್ಬಿಡ್ತದೆ ಮಾರ್ಕೆಟ್ದಾಗ. ಸೊ ನೋ ಇವು ಸಂತೋಷ ಎಲ್ಲ ತನ್ನ ಮಾರ್ಕೆಟ್ದಾಗ ನಾವು ಅಲ್ಲೇ ಶಾಪಿಗೆ ಹೋಗಿ ತೊಗೊಂಬರಮಂತ ಹಂಗಂತ ಕೇಸ ಇಬ್ರು ಕಲ್ತಿಸ ಈಗ ಶಾಪಿಗೆ ಹೋಗ್ಲಕತ್ತೀವಿ ನೋಡ್ರಿ. ನಾವು ಎಲ್ಲ ಬ್ಯೂಟಿ ಸಾಮಾನುಗಳು ತೊಗೊಳಕ್ ಬಂದೀನಿ. ಏನೇನು ತೊಗೊಲತ್ತೀನೋ ಏನೇನು ಬಿಡ್ಲತ್ತೀನೋ. ಇಷ್ಟು ದೊಡ್ಡ ಶಾಪ್ ಅದ ರೀ. ಅಂದ್ರೆ ಒಂದು ಟೈಪ್ ಹೋಲ್ಸೇಲ್ನು ಅದ ರೀ, ಬಟ್ ಹೋಲ್ಸೇಲ್ ಇಲ್ಲ, ಹೋಲ್ಸೇಲ್ ಟೈಪ್ ಕಾಣಿಸ್ತದ. ಬಕ್ಕು ಜಗ್ಗಿ ಅಂದ್ರೆ ಜಗ್ಗಿ ದೊಡ್ಡ ದುಕಾನ್ ಅದ ನೋಡ್ರಿ. ಈಗ ಎಷ್ಟ್ರದ್ದು ನಮ್ದು ಬಿಲ್ ಬರ್ತದೇನೋ ಅದೇ ಗೊತ್ತಾಗಲ್ಲ ಆಗ್ಯದ್ರಿ ನಮ್ಗೆ. ಇನ್ನ ಭಾಳಷ್ಟು ಸಾಮಾನು ತಗೋಬೇಕು. ಇವ ನೋಡಿ ಮಾರಿ ಉಬ್ಬಸ್ಕೊಂಡು ಹೆಂಗೆ ನಿಂತಾನ ಸಂತೋಷ್. ಹ್ಞೂ ತೆಳಗ್ ಕುಂದಿರ್ತಿ ನೋಡಗ. ಈಗ ಇಷ್ಟು ಸಾಮಾನು ತಗೋಲಕತ್ತೀನಿ ನೋಡ್ರಿ. ಈಗ ಇವು ಆಲ್ರೆಡಿ ಇದ್ರೊಳಗೂ ತಗೊಂಡೀನಿ. ನೋಡಮ್ರಿ ಎಷ್ಟು ಬಿಲ್ ಆಗ್ತದ ಏನು ಏನು ಸುದ್ದಿ ಅಂತ. ಏ ವಾಲೆ ಬಿ ಅಲ್ಲಿ ನಾವೆಲ್ಲ ಸಾಮಾನು ತಗೊಂಡೆವು. ಫುಲ್ ಗಜ್ ಹಾಕಿ ಸಂತೋಷ ಅನ್ಲಿಮಿಟೆಡ್ ಗಜ್ ಹಾಕಿ ಈಗ ಮನಿಗೆ ಹೊಲತ್ತಿ ನೋಡ್ರಿ. ತೋ ಬರ್ರಿ ಈಗ ಹೋಗಂ ಬರ್ರಿ. ಶಾಪ್ ಅದೆಲ್ಲ ಭಾರಿ ಚಂದ ಅದ ರೀ. ಸಾಮಾನು ಅಂತೂ ಏಕ್ದಮ್ ಮಸ್ತ್ ಮಸ್ತ್ ಸಿಗ್ಲಕತ್ತಾವ. ಇಂಥ ಟಿಕ್ಲಿ ನಾ ಫಸ್ಟ್ ಟೈಮ್ ನೋಡಿ ನೋಡ್ರಿ. ಈಗ ಕೆಲವ್ರಿಗೆ ಸ್ಟಾರ್ ಟಿಕ್ಲಿ, ಅಂಥವು ಟಿಕ್ಲಿ ಇಂಥವು ಟಿಕ್ಲಿ ಅಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ.
ಸರಿ ಸರಿ, ಮುಂದೆ ಮಾರಿ ನೋಡಿ
ಇವು ಟಿಕ್ಲಿ ಅಂತಾರ್ರಿ ಇದಕ್ಕ. ಕಿಲ್ ನೋಡ್ರಿ ಈಗ ಇವು ಟಿಕ್ಲಿ ಅಂತಾರ್ರಿ ಇವಕ್ಕ. ನಾರಿಕಿಂತವೆಲ್ಲ ಮೊದಲನೇ ಸಲ ನೋಡಕತ್ತೀನಿ ನೋಡ್ರಿ. ಈಗ ಕಿಂತವರೇ ನೋಡಿನ್ ಬಿಡ್ರಿ ನಾ. ಇಲ್ಲಿ ಎಲ್ಲ ಸಾಮಾನು ಸಿಗ್ಲತ್ತಾವ ನೋಡಿ. ಇಲ್ಲಿ ನೀರ್ ಪೆಂಟ್ ಅದು ಎಲ್ಲ ಅದ ನೋಡ್ರಿ. ಈಗ ನೋಡ್ರಿ ಈಗ ಮತ್ತೆ ಇಲ್ಲಿ ರಾಷನ್ ತಗೊಳಕ್ ಬಂದೀವಿ ನೋಡ್ರಿ. ನಾನು ಸಂತೋಷ್ ಕಲ್ತ್ಕೇಸಿನ ಮೊನ್ನೇನ್ ಬಂದಿದ್ವಲ್ರಿ, ಅದೇ ಶಾಪಿಗೆ ಬಂದೀವಿ ನೋಡ್ರಿ. ಈಗ ಅಲ್ಲಿ ಸಂತೋಷ ಸಾಕಾಗ್ಯದ ಕಲ್ ಕೂತ ನೋಡ್ರಿ ಅವ. ಈಗ ನಾ ಅಂದ್ರೆ ಸಾಮಾನು ತಗೊಳಕತ್ತೀನಿ ನೋಡ್ರಿ. ಈಗ ನೋಡ್ರಿ ಈಗ ನಮ್ಮ ಸಾಬರಿಗೆ ದವಾಖಾನಿ ಮತ್ತೆ ವಾಪಸ್ಸೇ ಕರ್ಕೊಂಬಂದಿನಿ. ಯಾಕಂದ್ರೆ ಈಗ ಬ್ಲಡ್ ಟೆಸ್ಟಿನ ರಿಪೋರ್ಟ್ ಅದು ಬರ್ತದಲ್ರಿ, ಹಂಗಂತ ಕೇಸಿಂದ ಕರ್ಕೊಂಬಂದಿನಿ. ನಮ್ದು ಇಬ್ಬರದು ಹೆಂಗದ ಗೊತ್ತದಾರ, ಮಂದಿ ಚಿಂತೆ ಮಾಡಿ ಏನೋ ಆಗಿರಂತಾರ್ರಿ, ಕಂತ ಕೆಟಗರಿ ಇದ್ದವ್ರು ಆಗ್ಬಿಟ್ಟಿವ್ರಿ ಇಬ್ರು ಕಲ್ತಿಗೆಸಿನ. ಇನ್ನು ಮುಂದೆ ಯಾರಿಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟು ನೀನು ಹಣಿಬಾರ್ ಚಂದ, ಇಲ್ಲಾಂದ್ರೆ ಸೀದಾ ಅಂಕಲ್ ಅಂಟಿಗೆ ಫೋನ್ ಮಾಡಿ ನೀ ಏನೇನು ಮಾಡಿದ್ನ ಎಲ್ಲ ಹೇಳ್ಬಿಡ್ತೀನಿ ನೋಡ್ರಿ. ಇವತ್ತು ನಾಳೆ ನೋಡ್ರಿ ಮಂದಿ ಹೆಲ್ಪ್ ಮಾಡೋದು ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟದ ನೋಡ್ರಿ. ಹಾಂ ಮೊನ್ನೆ ನನಗೆ ಆರಾಮ್ ತಪ್ಪಿದ ಅದ್ರ ಕಾಲಾಗ್ಯಾರಿ, ಈಗ ಇವ್ನಿಗೂ ಆರಾಮ್ ತಪ್ಪಿರಿ. ಯಾಕಂದ್ರೆ ಮೊನ್ನೆ ನಾ ಆರಾಮ್ ತಪ್ಪ ಇವ್ನು ಜಗಳ ಆಡ್ದೆ ಆಯ್ತು, ಇವ ಟೆನ್ಷನ್ ತೊಗೊಂಡ, ಮತ್ತೆ ಇವ್ನಿಗೆ ಆರಾಮ್ ತಪ್ತು, ಉಂಡಿದಲ್ಲ ತಿಂದಿದಲ್ಲ, ನಮ್ಮ ರೊಕ್ಕ ಹೋಗ್ಲಾಕತ್ತಾವ. ಎಷ್ಟು ಸಾಕಾಗ್ಯದ್ರಿ ನಮ್ಮ ಇಬ್ಬರಿಗೆ, ಇಷ್ಟು ಸಾಕಾಗ್ಯದ್ರಿ ಕೇಳಬೇಡ ನೋಡ್ರಿ. ನಮ್ದೇನು ಜಗಳ ಇಲ್ಲ, ಬರೀ ಅವ್ರದ್ದು ಇವ್ರ ಸಲುವಾಗಿ ಜಗಳ ಆಡ್ಕೋತಿರ್ತೀವಿ ನೋಡಿ ನಾವು ಬರೀ. ನೋಡ್ರಿ ನಾ ಈಗ ಟಮಾಟ ತೊಲತ್ತೀನಿ. ಇವ್ ಚಂತನ ಬರೇ ಫಿರಿ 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 ತಿರುಗಲಕತ್ತೀನಿ ನೋಡ್ರಿ. ನಾ ಮನೆಗಿನ ಅಡಿಗೆ ಅದು ಮಾಡ್ಬೇಕು, ಒಂದಿಷ್ಟು ತರಕಾರಿ ತೊಗೋತೀನಿ. ಯಾಕಂದ್ರೆ ಬೇರೆ ಡಾಕ್ಟರ್ ಹೊರಗೆ ಹೋಗ್ಯಾರ ಚೆಕಪ್ ಮಾಡೋರು, ಅವ್ರು ಬರತನ ಒಂದಿಷ್ಟು ಸಾಮಾನು ತೊಗೊಂಬಂತ ಕೇಸಿಂದ ಬಂದೇ ಬಿಟ್ಟು ಹೊರಗೆ.
ಬುಕ್ ಸ್ಟಾಲಿಗೆ ಬಂದೀವಿ ನೋಡ್ರಿ. ಈ ಅಂಕಲ್ ಒಟ್ಟ ತೆಗಿಯಲೇ ನೋಡ್ರಿ, ಇದು ಒಟ್ಟ ತೆಗಿಯಲಿಲ್ಲ. ಕೊರೋನಾ ಅದಾಗಿಂದ ಇದಕ್ಕೆ ಬಂದೇ ಮಾಡಿಬಿಟ್ರತ್ತವ್ರು. ಇದ್ರಾಗ ಬಂದು ಈಗ ಚಿಕ್ಕು ಮಿಕ್ಕುಗ ಪೆನ್ಸಿಲ ಪೆನ್ನ ಮತ್ತಂದ್ರೆ ಎ ಫೋರ್ ಸೈಜ್ ಸೀಟ್ಗಳು ಅಂತಾರಲ್ರಿ, ಅವು ತಗೊಳಕತ್ತೀವಿ. ಇನ್ನಾಗಡೆ ಹೋದ ನೆನ ಬರ್ಲಿಲ್ಲ ನೋಡಿ ನಮಗೆ. ಹೌದಿಲ್ಲ? ಇನ್ನಾಗಡೆ ಹೇಳಿಲ್ಲಲ್ಲ ಅವ, ಇನ್ನಾಗಡೆ ಹೇಳೇ ಇದ್ದಿದ್ದಿಲ್ಲವ ನಮಗೆ.
ಈಗ ನೋಡ್ರಿ, ಮೋಮೋಸ್ ಇಡ್ಲಿಕತ್ತಾಳ ಈಕಿ.
ಈ ಥರ ಇಬ್ಬರಿಗೆ ತಂದಿಲ್ಲ
वो पैसे कितने हो गए? ನೋಡ್ರಿ, ತಿನ್ನ ತಿನ್ನ.
ನೋಡ್ರಿ. ಈಗ ದವಾಖಾನೆಗೆ ಸಂತೋಷಕ್ಕೆ ತೋರ್ಸ್ಲತ್ತೀವಿ. ಜರ ಟೈಫಾಯ್ಡ್ ಸಿಂಟಮ್ಸ್ ಅವ ಅಂತಲ್ಲತ್ತಾರ ನೋಡ್ರಿ. ನಾ ಇವತ್ತ ನಾನು ಕೆಲವೊಂದು ಮೇಕಪ್ ಪ್ರಾಡಕ್ಟ್ಸ್ ಸಾಮಾನು ಕೆಲವೊಂದು ಎಲ್ಲ ಅಂದ್ರೆ ಎಲ್ಲಾನು ತೊಗೊಂಡ್ ಬಂದಿಲ್ಲ. ನನ್ನ ಬಜೆಟ್ದಾಗ ನನ್ಗೆ ಎಷ್ಟು ಬೇಕು, ಏನು ಏನು ಸುದ್ದಿ ಅಂತ ನಾನೀಗ ಅಷ್ಟು ಸಾಮಾನು ಈಗ ನಾನು ತೊಗೊಂಡ್ ಬಂದೀನಿ ನೋಡ್ರಿ. ಸೊ ಏನೇನು ತೊಗೊಂಡ್ ಬಂದೀನಿ ಅಂದ್ರೆ ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ, ಇದು ಅದ ಈಗ ಮಸ್ಕರ, ಓಕೆನಾ? ಇದು ಅದ ಮಸ್ಕರ. ಮತ್ತಂದ್ರ ಇವೆಲ್ಲ ಹೇರ್ ಕ್ಲಿಪ್ಗಳು ಅವ ನೋಡ್ರಿ. ಇನ್ನ ಇನ್ನ ಭಾಳಷ್ಟು ಅವ. ಮತ್ತಂದ್ರೆ ಇದೇನದಾರು
ಇದು ಎಲ್ಲದ ಹೆಸರು ಇದ್ರದ್ದು ಇನ್ಸ್ಟೆಂಟ್
ಏನೋ ಇನ್ಸ್ಟೆಂಟೋ ಏನದನು ನನಗರೆ ಗೊತ್ತಿಲ್ಲ. ಸೊ ಇದನ್ನು ಒಂದು ಇನ್ನೊಂದು ಕ್ರೀಮ್ ಅದ ರೀ. ಮತ್ತಂದ್ರೆ ಇದು ಇದಂತಾರ ಹೇರ್ ಕ್ಲಿಪ್ದಾಗ ಇದಕ್ಕೆ ಏನೋ ಅಂತಾರು.
ಹೇರ್ ಕ್ಲಿಪ್ಲ ಹೇರ್ ಪಿನ್
ಹ್ಮ್ ಹ್ಮ್ ಏನಂತಾರ ನನಗೆ ಹೇರ್ ಕ್ಲಿಪ್ದಾಗ ಹೇಳಕ್ಕೆ ಬರಲ್ಲ ಆಗ್ಯದ ನೋಡ್ರಿ ಇದಕ್ಕೆ. ಅಂಡ್ ಇವು ರಬ್ಬಲ್ ಅವ ನೋಡ್ರಿ. ಇದಕ್ಕೆ ಹೇರ್ ಎಕ್ಸ್ಟೆನ್ಷನ್ ಏನೋ ಅಂತಿರ್ಬೇಕು ಇದಕ್ಕೆ. ಇದು ಏನ್ ಏನಂತಾರ ನಾನು ಹಾ ಅಂದ್ರೆ ಪಾರ್ಟ್ ಪಾರ್ಟ್ನಾಗ ಮಾಡ್ತೀವಲ್ಲ, ಇದ್ರೊಳಗೆ ಕಾಂಪ್ಯಾಕ್ಟ್ ಮತ್ತಂದ್ರ I lashes ಮತ್ತ ಏನು ಐ
ಎಕ್ಸ್ಟೆನ್ಷನ್ ಇದರ ಹೆಸರದ ಮಿಸ್ ಗೋಲ್ಡ್ ಕಲರ್ ಸೀರೀಸ್.
ಹಂಗಲ್ಲೋ. ಹಾ, ಇದ ಅಂದ್ರೆ ಎಲ್ಲ ಮಿಕ್ಸ್ ಅವ ನೋಡ್ರಿ. ನಾನು ನಿಮಗೆ ಆಮ್ಯಾಗೆಲ್ಲ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಮತ್ ಇದೇನದ ಇದು
Ozone skin ಕೇರ್
ozone ಅಂತದ. ಇದು ಏನೋ ಹೇರ್ ಮ್ಯಾಗ ಏನೋ ಉಪಯೋಗ ಮಾಡ್ತಾರತ್ರಿ, ನಮ್ಗರೆ ಗೊತ್ತಿಲ್ಲ ನೋಡ್ರಿ ಇವೆಲ್ಲ. ನಾವೆಲ್ಲ ಫಸ್ಟ್ ಟೈಮ್ ನೋಡ್ಲತ್ತಿ. ನಾನು ಫಸ್ಟ್ ಟೈಮ್ ಎಲ್ಲ ಖರೀದಿ ಮಾಡಿ ನೋಡಿ. ಇದು ಹಣಿಗೆ ಅದ ನೋಡ್ರಿ. ಅಂದ್ರೆ ಹಿಂಗ ಲೇಯರ್ ಲೇಯರ್ ತಗೋತೀವಲ್ರಿ, ಅದಕ್ಕೋಸ್ಕರ. ಅಂಡ್ ಇದು ಅದ ನೋಡ್ರಿ, ಇದು ಇದು ಕಲರ್ ಇದು ಅದ ರೀ. ಇದು I brush ಅಲ್ಲೋ ಏನಾಗ ಮಸ್ಕ ಇದು
आई ब्रश क्या होता मतलब वो जो ये आंख के बाल होते हैं उस पर वो करते हैं ना,
ಇದು ಹೇಳಕ್ಕೆ ಐಲೈನರ್ ಅದ ನೋಡ್ರಿ ಇದು. ಯವ್ವ ಹೇಳಕ್ಕೆ ಬರಲ್ಲ ಈಗ ನನಗ.
eyeliner eyeliner eyeliner
ಹಾ ಹಾ ಇದೇನೋ ಲೂಸ್ ಪೌಡರ್ ಅಂತ ಯಾವ್ದಂತ ನನಗೆ ಗೊತ್ತಿಲ್ಲ ನೋಡ್ರಿ. ಇದು ಅದು ಅದ ನೋಡ್ರಿ. ಅಂಡ್ ಇದೊಂದು ಕ್ರೀಮ್ ಟೈಪ್ ಅದ ನೋಡ್ರಿ, ಇದು ಒಂದ್ ಅದ ರೀ. ಇದನ್ನು ಅದೇ ಅದ ರೀ.
ಕ್ರೀಮ್ full cover foundation
ಹಾ ಹ್ಮ್ and ಇದು ಅವತ್ತು ನಾನು ನೀವು ನೋಡಿರ್ಬೇಕಲ್ರಿ, ನಾ ಇದು ಮಾಡ್ಲತ್ತಿದ ಸ್ಕಿನ್ ಕೇರ್ ಮಾಡ್ದೇವ್ ನೋಡ್ರಿ ಮೊನ್ನೆ ದಿವ್ಸ ನೋಡಿ.
hydra
ಕ್ಲಿನ್ಸರ, ಟೋನರ, ಮಾಯ್ಶ್ಚರೈಸರ್ ಅಂತ ಕೇಸಿನ ಅದು ಅದು ಅದ ಅಂತ ನೋಡ್ರಿ ಇದು.
hydra ಹ್ಯಾಂಗ ಅದ ನೋಡ್ರಿ,
ನಾವು ನೋಡ್ರಿ ಎಂದೂ ಮಾಡಿಲ್ರಿ, ನಿಮ್ಗೆಲ್ಲ ಗೊತ್ತಿರಬೇಕು. ನಾ ಈಗ ಮೂವತ್ತು ವರ್ಷ ರನ್ನಿಂಗ್ ನಡೆದ ನನಗ, ನಾ ಇವೆಲ್ಲ ಖರೀದಿ ಭೀ ಮಾಡಿಲ್ಲ. ಆ್ಯಂಡ್ ಪ್ಲಸ್ ನಾ ಯಾವನು ಹಚ್ಕೊಂಡಿಲ್ವಿ ನೋಡ್ರಿ. ಬಟ್ ಈಗ ನಾ ಫೀಲ್ಡೇ ಅಂತ ಚಾಯ್ಸ್ ಮಾಡೀನಂದ್ರೆ ಇವೆಲ್ಲ ನನಗೆ ಬೇಕೇ ಬೇಕು, ಹೌದಲ್ಲ? ಹಂಗಂತ ಕೇಸಂದ್ರೆ ಇವೆಲ್ಲ ನಾ ತೊಗೊಂಡಿ ನೋಡ್ರಿ. ಮತ್ತು ಇದು ಲಿಪ್ ಶೇಡ್ ಅದ ನೋಡ್ರಿ, ಇದು ಲಿಪ್ ಶೇಡ್ ಅದ ರೀ. ಇದೇನೋ ಕಾ ಇದು ಅದ ನೋಡ್ರಿ, ಇದು ಬ್ಲಷ್ ಟೈಪೇ ಅದ ನೋಡ್ರಿ ಇದು.
ದಿಖಾओ
ಅದಕ್ಕೆ ಇದು ಬ್ಲಷ್ ಇದ್ದಿರ್ಬೇಕು.
ಮತ್ತಂದ್ರೆ ಇದು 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 ಅದ, ಇದು ಇದು ಒಂದ್ ಟೈಪ್ ಕಾಜಲ್ ಅದ ನೋಡ್ರಿ.
बेला कीन
ಅಂದ್ರೆ ಹೈಬ್ರೋ ಹೈಬ್ರೋದು ಇದು ಸೆಟ್ ಮಾಡೋದದ ನೋಡ್ರಿ.
आईब्रो या आईब्रो
ಹ್ಮ್ ಮತ್ತಂದ್ರೆ ಇವನು ಇದು ನೋಡ್ರಿ, ಬಾಬಿ ಪಿನ್ ಅಂತಾರಲ್ರಿ, ಕವು ಅವ ನೋಡ್ರಿ.
हेयर क्लिप
ಅಂಡ್ ಇದು ಬ್ಯೂಟಿ ಬ್ಲೆಂಡರ್ ಅಂತಾರಲ್ರಿ, ಕದು ಅದ ನೋಡ್ರಿ ಇದು.
दिखाओ दिखाओ, इससे मैं बॉल बना के खेलूंगा।
ಮತ್ತ ಎರಡ್ ನೇಲ್ ಪೇಂಟ್ ತೊಗೊಂಬಂದಿದ್ದು, ಒಂದು ರೆಡ್ ಕಲರ್, ಒಂದು ಚಾಕ್ಲೇಟ್ ಕಲರ್. ರೆಡ್ ಕಲರ್ ನಾನು ಶಿವನ್ಯ ಕೊಟ್ಟೆನಿ, ಇದು ಅಂದ್ರೆ ನಾ ತಗೊಂಡಿನಿ ನೋಡ್ರಿ. ಎರಡು ತಗೊಂಡ್ ಬಂದಿದ್ದೆ, ನನಗೊಂದು ಅಕ್ಕಿಗೆ ಒಂದು ಅಂತ.
ओके,
ಮತ್ತ ಇದಕ್ಕೆ ಇದಕ್ಕೆ ಏನಂತಾರ? ಇದಕ್ಕ ಗ್ಲಿಟರ್ ಅಂತಾರ, ಏನಂತಾರ ಇದಕ್ಕ?
ग्लिटर ग्लिटर नहीं कुछ और ही बोल। ये ले लो, इससे करो।
ಏ ಇಲ್ಲದ ನೋಡು,
अरे वो नहीं होता, ट्विंकल आईज। <laughs> अरे इसे ट्विंकल आईज देखेगी।
ಟ್ವಿಂಕಲ್ ಐಸ್.
ग्लिटर, हाँ ग्लिटर यहाँ लिखा है।
ಹ್ಮ್ ಗ್ಲಿಟರ್ ಅಂತಾರ ಇದಕ್ಕ. ಸೊ ಮೇಕಪ್ ಆದಾಗ ನಾವು ಹಚ್ಕೋತೀವಲ್ ಹಿಂಗ್ ಮ್ಯಾಗ್ರಿ ಹಿಂಗ ಹಿಂಗ್ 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 ಮಾಡಿ.
इधर नहीं तला मम्मा, टाउ टाउ।
ಹಾ, ಇದು ಬ್ಯೂಟಿ ಬ್ಲೆಂಡರ್ ಅದ ಇದು, ಹಿಂಗ ಹಿಂಗ್ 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 ಮಾಡೋದು.
इसका वो फाउंडेशन
ಸೊ ಇವಿಷ್ಟು ಸಾಮಾನ್ ತಗೊಂಬಂದಿ ನೋಡ್ರಿ. ನಿಮ್ಗೆ ಎಲ್ಲರಿಗೆ ಹ್ಯಾಂಗ ಅನಸ್ತಂತ ಸನ್ನೆ ನಂಗೆ ನೀವು ಎಲ್ಲರೂ ಹೇಳ್ರಿ.
मम्मा ये लगता है ना इस पे, ये लगता है ना
ನಿಂದ್ರೀಗ ಓಪನ್ ಮಾಡಿ ತೋರಿಸ್ತೀನಿ ಅಂತ. ಹ್ಮ್
मम्मा, खोल के दिखाओ ना।
ಹಾ, ಓಪನ್ ಮಾಡಿ ತೋರಿಸ್ಲತ್ತೀನಿ ಒಂದ್ ಸೆಕೆಂಡ್ ನೋಡ್ರಿ. ಅದ್ರ ಜೊತೆ ಜೊತೆ ನಾವೇನ್ ಮಾಡ್ದೇವ ಅಂತಂದ್ರೆ ಎರಡು ಶಾಪ್ ಆಜು ಬಾಜುನೇ ಇದ್ದು ರಾಷನ್ ಬಿ ಮತ್ತ ನನ್ ಬ್ಯೂಟಿ ಸಾಮಾನುಗಳು ಬಿ. ತೋ ಈಗ ರಾಷನ್ ತಗೊಂಬಂದಿವಿ. ರಾಷನ್ದಾಗ ನಾವ್ ಏನೇನ್ ತಗೊಂಡ್ ಬಂದೀವಿ ಅಂದ್ರೆ ನೋಡ್ರಿ, ಫಾರ್ಚೂನ್ ಆಯಿಲ್ ತಗೊಂಬಂದೀನಿ ನೋಡ್ರಿ. ಎರಡು ಪ್ಯಾಕೆಟ್ ಫಾರ್ಚೂನ್ ಆಯಿಲ್ ತಗೊಂಬಂದೀನಿ. ಅಂಡ್ ಟಾಟಾ ಚಾಯ್ ಪತ್ತಿ,
टाटा गेन
Again.
अगे नहीं, ये नहीं,
ಮತ್ತೆ ಎರಡು ಡೆಟಾಲ್ ಸಾಬೂನ ಇನ್ನ ಅವ ಅಂತ ಕೇಸಿಂದ ಎರಡೇ ತಗೊಂಬಂದೀನಿ.
टॉल।
ಮತ್ತ ಕ್ಲಿನಿಕ್ ಪ್ಲಸ್ ಶಾಂಪೂ ತಗೊಂಬಂದೀನಿ.
क्लिनिक, क्लिनिक में जाएंगे।
ಮತ್ತಂದ್ರ ಒಂದ್ ಕೆ ಜಿ ಮೈದಾ ತೊಗೊಂಬಂದಿನಿ. ಸುಮ್ಮ ಯಾವಾಗ್ರೆ ಮತ್ತೆ ಏನ್ರೆ ಮಾಡಕ್ ಬರ್ತದ ಇರ್ಲಿ ಅಂತ ಕೇಸಿನ. ಒಂದ್ ಕೆ ಜಿ ಸಕ್ರಿ ತೊಗೊಂಬಂದೀನಿ. ಮತ್ತ ಒಂದ್ ಕೆ ಜಿ ಏನ್ ಮಾಡೀನಿ ಅಂದ್ರೆ ಕಡ್ಲಿ ಹಿಟ್ಟು ತೊಗೊಂಬಂದೀನಿ ನೋಡ್ರಿ ನಾ.
ये पो
ಮತ್ತ ಒಂದ್ ಕೆ ಜಿ ರವಾ ತೊಗೊಂಬಂದೀನಿ. ಮತ್ತಂದ್ರ ಸೋಯಾಬೀನ್ ತೊಗೊಂಬಂದೀನಿ ನೋಡ್ರಿ.
ಸಣ್ಣ ಸಣ್ಣ
ಹಾ, ಮತ್ತಂದ್ರ ಇದು ಏನಂತಾರೆ ಮಿಕ್ಸ್ ದಾಲ್ ತೊಗೊಂಬಂದೀನಿ.
ಮಿಕ್ಸ್ ದಾಲ್,
ಮತ್ತ ಸಾಬುದಾನ ತೊಗೊಂಬಂದೀನಿ.
साबुदाना ना रहे ತಿನ್ನಲ್ मम्मा।
ತಿನ್ಬೇಕು ಅದು ನಿಮ್ ಸಲುವಾಗಿ ತೊಗೊಂಬಂದೀನಿ. ಮತ್ತಂದ್ರ ಈಗ ರಾಜ್ಮಾ ತೊಗೊಂಬಂದೀನ್ರಿ.
अच्छा ये होते हैं राजमा असली वाले।
ಹ್ಮ್ ಮತ್ತಂದ್ರ ಈಗ ಕಡ್ಲಿ ಇರ್ತಾವಲ್ರಿ, ಕಡ್ಲಿ ತಗೊಂಡ್ ಬಂದೀನ್ರಿ. ಮತ್ತಂದ್ರ ಕಾಜು ಬಾದಾಮ ಇದು ಒಂದ್ ಏನೋ ಮಾಡೋದ
तेरे ही आंखों में
ले ले।
ಅದಕ್ಕೆ ತೊಗೊಂಬಂದೀನ್ರಿ. ಸ್ವಲ್ಪ ಎಷ್ಟೆಷ್ಟು ಆಗ್ತದ ಅಷ್ಟೇ ತಂದೀನಿ. ಮತ್ತೇನ್ ತೊಗೊಂಬಂದಿವಿ ಅಂದ್ರೆ ಒಂದು ಹಿಟ್ಟಿನ ಪ್ಯಾಕೆಟ್ ತೊಗೊಂಬಂದಿ ನೋಡ್ರಿ. ಅಕ್ಕಿ ಪ್ಯಾಕೆಟ್ ತಂದಿಲ್ಲ, ಯಾಕಂದ್ರೆ ಇನ್ನ ಅಕ್ಕಿ ಬನಾರವ, ಯಾಕಂದ್ರ ಇನ್ನ ಅಕ್ಕಿ ಅವ ರೀ ಮನ್ಯಾಗ.
श्री साई भोग पंजाबी आटा। <laughs>
ಅಥವಾ ಇನ್ನ ಅಲ್ಪ ಸ್ವಲ್ಪ ಸಾಮಾನುಗಳು ಹೋದ್ ತಿಂಗಳು ತಂದಿವಿ, ಇನ್ನ ಉಳ್ಕೊಂಡ್ ಬಿಟ್ಟ ಹಂಗಂತ ಕೇಸಿಂದ ಜಾಸ್ತಿ ಏನ್ ಖರೀದಿ ಮಾಡಿಲ್ಲ. ಇನ್ನ ಅಂತ ಪರಿ ನಮ್ಗೆ ಏನ್ರೆ ನೀಡ್ ಇತ್ತಿನ ಬೇಕಾಯ್ತಂದ್ರ ಮತ್ತೆ ನಾನು ತಗೊಂಡ್ ಬರ್ತೀನಿ ನೋಡ್ರಿ. ಸೊ ಇವತ್ತಿಂದು ವಿಡಿಯೋಸ್ ನಿಮ್ಗೆ ಎಲ್ಲರಿಗೆ ಹೆಂಗ್ ಅನಸ್ಲತ್ತದ, ಏನು ಏನ್ ಸುದ್ದಿ ಅಂತ ನನಗೆ ನೀವೆಲ್ಲರೂ ಅದು ಭೀ ಹೇಳ್ರಿ. ಮತ್ತೀಗ ಅಡ್ಗೆ ಮಾಡ್ಲಕತ್ತೀನಿ. ಅಡ್ಗೆ ಮಾಡೋ ಟೈಮ್ನಾಗ ವಿಡಿಯೋ ಮಾಡ್ತೀನೋ ಬಿಡ್ತೀನಿ ನನಗೆ ಗೊತ್ತಿಲ್ಲ. ನನಗೆ ಫುಲ್ ಫುಲ್ ಸಾಕು ಸಾಕು ಆಗ್ಬಿಟ್ಟದ ನೋಡ್ರಿ. ಈಗ ಪಟ ಪಟ ಕೆತ್ತಿ ಜಲ್ದಿ ನಾ ಈಗ ಅಡಿಗೆ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ರಾಷನ್ದಾಗ ಇಷ್ಟು ಸಾಮಾನು ಇವತ್ತ ನಮ್ಮ ಮನೆಗೆ ಬಂದದ ನೋಡ್ರಿ. ಮತ್ತು ನಿಮ್ಗೆ ಎಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನಿಸ್ತದ ನನಗೆ ನೀವು ಅದು ಭೀ ಹೇಳ್ರಿ.
ನಾವು ನೋಡ್ರಿ ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ ನೋಡ್ರಿ. ನಮ್ದು ಎಷ್ಟು ಬಜೆಟ್ ಅದ ಅದರ ಅಕಾರ್ಡಿಂಗ್ ನಾವು ಸಾಮಾನು ಖರೀದಿ ಮಾಡೀವಿ ನೋಡ್ರಿ. ಪಾಪ ಸಂತೋಷ ಹಂಗೆ ಮನ್ಕೊಂಡ ನೋಡ್ರಗ. ನಿಮ್ಗೆ ರಿಪೋರ್ಟೇ ಹೇಳಿಲ್ಲಲ್ರಿ ನಾವು ಇವ್ರಿಗೆ ಯಾರಿಗೂ ರಿಪೋರ್ಟ್ ಹೇಳಿಲ್ಲಲ್ಲ, ಏನಾಯ್ತು ಏನು ಸುದ್ದಿ ಅಂತ ಕೇಸೇನು ಹೇಳಿವ್ರಿ. ಸಂತೋಷಾಗ ಟೈಫಾಯ್ಡ್ ಮಲೇರಿಯಾ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಾಮಿ. ಮಸ್ತನತ ಶಿಸ್ತನತ ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಟೇಸ್ಟಿ ಟೇಸ್ಟಿ ಆದಂಥ ಪಾಲಕ್ ಫ್ರೈ ಮಾಡಿ ನೋಡ್ರಿ. ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿ ಹಾಕಿ ಮಸ್ತ್ ಎಣ್ಣೆ ಉಪ್ಪು ಎಲ್ಲ ಹಾಕಿ ಕೇಸಿನ ಚಂದನತ ಈಗ ಏನು ಮಾಡೀನಿ ಅಂದ್ರೆ ಇದಕ್ಕೆ ಫ್ರೈ ಮಾಡ್ಕೊಂಡು ನೋಡ್ರಿ. ಅಷ್ಟು ಪಾಲಕ್ ಇದ್ದು ಈಗ ಇಷ್ಟ ಆಗ್ಯದ ನೋಡ್ರಿ. ಮತ್ತಂದ್ರೆ ಈಗ ರೈಸ್ ಮಾಡ್ಕೊಂಡಿನಿ, ಬಿಸಿ ರೈಸ್. ಮತ್ತಂದ್ರೆ ಈಗ ಮೆಣ್ಸಿನ್ಕಾಯಿ ಫ್ರೈ ಅದ, ಆಲೂ ಸೋಯಾಬೀನ್ ಪಲ್ಯ ಅದ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ.
मम्मा पालक की दाल बनानी चाहिए थी आपको।
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್. ಈಗ ಸಂತೋಷ್ ಅವರು ಕಸ ಗುಡ್ಸಕತ್ತಾರ. ಮಸ್ತನತ ಶಿಸ್ತನತ ಇವ ಅಗರಬತ್ತಿ ಎಷ್ಟೊತ್ತನೀಗ ಇಷ್ಟು ಇನ್ನ ಹೊಗೆ ಬಟ್ಟೆ ಅವ ನೋಡ್ರಿ. ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಈಗ ಹಾಲು ಕಾಸ್ಕೊಲಕತ್ತೀನಿ ನೋಡ್ರಿ. ಎಲ್ಲ ಹಾಲು ಹೊಡೆದತ್ತವೆ, ನನಗೆ ಟೆನ್ಷನ್ ಅಲ್ಲತ್ತಿತ್ತು, ಬಟ್ ಹೊಡೆದಿಲ್ಲ. Okay, don't worry. ಇದಿಷ್ಟು ಕಟ್ಟಿ ಸಾಫ್ ಮಾಡ್ಬೇಕು ಈಗ ನಾ. ಈಗ ಚಂದನತ್ತ ನೀಟಾಗಿ ಇಷ್ಟು ಕಟ್ಟಿ ಚಂದ ಸಾಫ್ ಮಾಡ್ಕೊಂಡು ನಾ ಏನು ಮಾಡ್ತೀನಿ ಅಂದ್ರೆ ಈಗ ಇಷ್ಟಿಗೆ ಊಟ ಮಾಡಿದ ಭಾಂಡೆ ಅವಲ್ರಿ, ಇಷ್ಟಿಗ ಸರಸರ ಇಷ್ಟಿಗ ನಾ ಭಾಂಡೆನೂ ತೊಳ್ಕೊಂಬಿಡ್ತೀನಿ ನೋಡ್ರಿ. ನೋಡ್ರಿ ಮಚ್ಚರ ಅಗರಬತ್ತಿ ಹಚ್ಚನ ಏಸ್ ಮಚ್ಚ ಸತ್ತ ಕಿಲ್ ಬಿಡು ಜಾಗ. ಕಿಲ್ ನೋಡಿ, ಕಿಲ್ ನೋಡ್ರಿ ಈಗ, ಕಿಲ್ ನೋಡ್ರಿ ಈಗ, ಕಿಲ್ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ ಮಚ್ಚರ್ಗಳು ನೋಡ್ರಿ ನೀವು ಈಗ ಇಷ್ಟು ಮಚ್ಚರುಗಳವ ನೋಡ್ರಿ ಇಲ್ಲಿಗ.
ಒಂದು ಇಲ್ಲಿ ನೋಡಿ, ಇಲ್ಲಿ ಬಿ ಅದ.
ಕಿಲ್ ನೋಡಿ ಈಗ ಮನಿ ತುಂಬ ಈಗ ಮಚ್ಚರ ಬೀಳತ್ತು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಇನ್ನೊಂದ್ಸಲ ಕಸ ಹುಡುಗಿಸ್ಬೇಕಾದ.
ಅದೇ ಇನ್ನೊಂದ್ಸಲ ಕಸರೆ ಗುಡ್ಸಾಮಿ ಇಲ್ಲ ಅಂತ ಯಾರು ಹೇಳಕತ್ತಾರ.
ಏನಪ್ಪ
ಕಿಲ್ ನೋಡ್ರಿ ಈಗ ಟೈಫಾಯ್ಡ್ ಮಲೇರಿಯಾ ಆಲಾರ್ದೆ ಮತ್ತೆ ಏನಾಗ್ತದ್ರಿ ನೀವೇ ಹೇಳ್ರಿ ನೋಡಮ್ಮ ಈಗ.
ಅದೇ
ಹ್ಞೂ ಇಷ್ಟು ಅಂದ್ರೆ ಈಗ ಇಷ್ಟು ಮಚ್ಚರ್ ಅವ ಈಗ.
मलेरिया, डेंगू, डेंगू भी आती है क्या?
ಸಂತೋಷಕ್ಕೆ ಟೈಫಾಯ್ಡ್ ಮಲೇರಿಯಾ ಆಗ್ಯದ ನೋಡ್ರಿ. ಈ ಮಚ್ಚರ್ ನೋಡ್ರಿ ಈಗ.
अयप्पा, एक बार हमारा भी टेस्ट करवा लो मम्मा।
ಈಗ
इसलिए बोला था मैं कि चुप हो जा।
ಕಿಲ್ ನೋಡ್ರಿ ಈಗ ಇನ್ನ ಈಗ ಕಸ ಗುಡ್ಸ್ಯಾರ ಅಂದ್ರೆ ಬಿ ನೋಡ್ರಿ ಮನಿ ತುಂಬ ಮಚ್ಚರ್ ಆಗ್ಯಾವ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಸಂತೋಷ್ ನೋಡ್ರಿ ಏಸು ಈಗ ಮಚ್ಚರ್ಗಾರ ಈಗ. ಶ್ರೀ ಶ್ರೀ ಏ ಶ್ರೀ, ಇವು ಹಾರಾಡಕತ್ತು ಶ್ರೀ ಮತ್ತೀಗ. ಏ ಶ್ರೀ ಮಚ್ಚರ್ ಅಗರಬತ್ತಿ ಹಚ್ಚಿದ್ದಕ್ಕ ಇವ್ರು ನೋಡ್ರಿ ಈಗ ಅಪ್ಪ ಮಕ್ಕಳು ನೋಡ್ರಿ ಇವ್ರಿಗೆ ಏನು ಕೆಲಸ ಕಾರ್ಯ ನೋಡ್ರಿ ಎಲ್ಲಿಗ ಅಯ್ಯೋ ನೋಡ್ರಿ ಈಗ.
आ, आ, आ करियो यहाँ पे तो
ಏ ಶ್ರೀ ಛೇ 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 ಮನಿ ತುಂಬ ಹಚ್ಕೋತ್ ಕುಂತಾರ ಶ್ರೀ.
पापा अधूर तक
ಅದು ಅದು ಅದುರೇ ಬಿಡು ಶ್ರೀ, ಕ್ಯೂ ಹಾರ್ಲಕತ್ತಾವ ಶ್ರೀ ಈಗ.
पंछी बनूं उड़ती फिरूं मस्ती मगन में,
ಈಗ ಇವ್ರು ಕಸ ಗುಡ್ಸೋರು ನೋಡ್ರಿ ಇವ್ರೀಗ.
मेरा मुंह खुला तो तेरा कमर बनेगा।
ಆ ಫ್ಯಾನ್ ಗೀನ್ ಎಲ್ಲ ಇದು ಮಾಡಿ ಝಾಡ್ಸ್ಯಾರ ಈಗ ವಾಪಸ್ ಈಗ ಈಗ. ಇಲ್ಲಿ ನೋಡ್ರಿ ಈಗ
बाबू राजा जी आज ही नहीं चाहिए कि मैं तुम्हें मार लूं, मार दूं
ಈಸ್ ಮಚ್ಚರ್ ಅವ ನೋಡ್ರಿ ಈಗ.
पापा।
ಸಾಕ್ ಸಾಕ್ ಸಾಕ್, ಹಚ್ಬಿಡು ಹಚ್ಬಿಡು ಶ್ರೀ. ಹಾರ್ತು ಶ್ರೀ, ಹಾರ್ತು ಶ್ರೀ, ಹಾರ್ತು.
अब मैं कूड़े में हाथ नहीं रखना चाहता। अंधे इशारों में अंधे दिखाने वाला।
ಕಿಲ್ ನೋಡ್ರಿ ಇವ. ಶ್ರೀ ಅಲ್ಲೇ ಅಲ್ಲೇ ಹೊಡಿ ಓರೀಗ. ಶ್ರೀ ಅದ್ರ ಬುಡಕದ ನೋಡು, ಅದ್ರ ಬುಡುಕ್ ಮಾಡು ಓ ನೀನ.
पप्पा ना कहता इधर को जान
ಕಿಲ್ ನೋಡುಗ ಓಡ್ಲಕತ್ತದ ಅದು, ಒಂದು ಚುಟುಕಿ ಕೊಡ್ಲಕತ್ತ.
दे डोज।
ಶ್ರೀ ಹೆಂಗ ಅನ್ಸ್ಲತ್ತದ ನಿನಗೆ? ಶ್ರೀ ಅದಕ್ಕೆ ಅದಕ್ಕೆ ನೋಡಿ ನಿನಗೆ ಏನು ಅನ್ಸತ್ತ, ಏನು ಸಾಯಿಸ್ಲತ್ತೀನಿ ಅನ್ಸ್ಲತ್ತದ ನಿನಗೆ? ಹಾಂ, ಊದಿನ ಕಡ್ಡಿ ಯಾಕಡೆ ಅದ?
मम्मा आपको
ಗುಮ್ತಿನೇ ಏನೂ ಇಲ್ಲ. ಶಿಶು ಅವು ಅವು ಐದು ಕೆಸ ಮೊಕಾಟಪ್ಪ ಶ್ರೀ ಒಲ್ಲಪ್ಪ.
मम्मा नहीं नहीं बिकट
ಕಿಲೋಡ್ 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 ಬತ್ ಕಿಲೋಡ್ ಬತ್.
ಇಂಸ್ಟಾಪೋ ಆ ಮನೆಗೆ ಫಾಕು.
ಹೈ ಹಾಗೆಲ್ಲ ಮಾಡಬಾರ್ದಪ್ಪ. ಕೈ ತಕೋರ್ ಕೈ ತಕೋರ ಒಗಾಟಿ. ನೋಡ್ರಿ ನಮ್ದು ಎಲ್ಲರದು ಮಸ್ತನತ ಶಿಸ್ತನತ ಊಟ ಅದು ಎಲ್ಲ ಆಯ್ತು. ನೆಕ್ಸ್ಟು ಬಾಂಡೆ ಪಿಂಡೆ ಎಲ್ಲ ತೊಳ್ಕೊಂಬಿಟ್ಟ. ಈಗ ನಂಬಲ್ಲಿ ಪೇಷನ್ಸ್ ಇಲ್ಲ ನೋಡ್ರಿ.
हो गई।
ನಾ ಎದ್ದು ಕೆಸಿಂದ್ರ ಬೇರೆ ಯಾವ್ದಾರ ವಿಡಿಯೋ ಮಾಡ್ಬೇಕು, ಏನಾರೇ ಮಾಡ್ಬೇಕಂತ ಮೈ ತೊಕ್ಕೋಬೇಕಂತ ನನಗೆ ಅದನ್ನು ಒಲ್ ಅನ್ಸ್ಕೇಸಿನ ನಾ ಏನೇನು ಮಾಡಿ ಬರೀ ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೆಸ ನಾ ಮಕ್ಕೊಂಬಿಡ್ಲತ್ತೀನಿ ನೋಡಿ. ನನಗೆ ಶಾರ್ಟ್ಸ್ದಾಗೆ ನಾ ಭಾಳ ಕಂಫರ್ಟಬಲ್ ಆಗಿರ್ತೀನಿ ನೋಡಿ, ಕಂಫರ್ಟಾಗಿ ಇದ್ರಾಗೆ ಇರ್ತೀನಿ. ಹಂಗಂತ ಹಾಕೊಂಡು ಕೆಸ ಸೀದಾ ಮಕ್ಕೊಂಬಿಡ್ಲಾಕತ್ತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದ. ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ಇವತ್ತು ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡೋಣ. ನನಗೆ ಬಿಲ್ಕುಲೇ ರೆಸ್ಟ್ ಅನ್ನ ಸಿಕ್ಕಿಲ್ಲ. ಇಡೀ ದಿನ ಹೊರ ಮನ್ಯಾಗಿಂದ ಹೊರಗೆ, ಹೊರಗಿಂದ ಒಳಗೆ, ಒಳಗಿಂದ ಹೊರಗೆ ಇದೇ ಆಗ್ಬಿಟ್ಟದ ಇಡೀ ದಿನ. ತೋ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೆ ಬ್ಲಾಗಿಗೆ ನಾ ಎಂಡ್ ಮಾಡತ್ತೀನಿ. ನಿಮ್ಗೆಲ್ಲರಿಗೆ ನನ್ನ ಮೇಕಪ್ ಸಾಮಾನು ತೊಗೊಂಡು ಬಂದಿದ್ದು ಹೆಂಗೆ ಅನ್ನಿಸ್ತು? ಮನೆಗೆಲ್ಲ ರಾಷನ್ ತೊಗೊಂಡು ಬಂದ್ವಿ. ಅಡ್ಗೆದಂತೂ ತೋರ್ಸೋಕ್ಕೆ ಎಲ್ಲಪ್ಪ ಖರೆ ಹೇಳ್ಬೇಕಂತಂದು ನಂಗೆ ಅಟ್ಟು ಒಲ್ ಒಲ್ ಅನ್ಸ್ಲಕತ್ತಿತ್ತು ನೋಡ್ರಿ. ಈಗ ಅಷ್ಟು ಬೋರ್ನು ಅಲ್ಲತ್ತ, ಅಷ್ಟು ನಿದ್ದಿನೂ ಹೊಟ್ಟದ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀವಿ.
ಹ್ಮ್.
ಅದ್ರಾಗ ಬೇರೆ ಸಂತೋಷ ಅವ್ರಿಗೆ ಟೈಫಾಯ್ಡ್ ಮಲೇರಿಯಾ ಆಗ್ಬಿಟ್ಟದ ನೋಡ್ರಿ. ಅವನಿಗೂ ನಾಲ್ಕೈದು ದಿನ ಆಯ್ತು, ಅವನಿಗೂ ಜ್ವರ ಚಳಿ ಕೆಮ್ಮು ಅದು ಇದು ಅನ್ಕೋತ ಪಾಪ ಅದಕ್ಕೂ ಆರಾಮ್ ತಪ್ತು, ನನಗೆ ಆರಾಮ್ ತಪ್ತು, ಮನ್ಯಾಗ ಮಂದಿಗೆ ಫುಲ್ ಹಿಂಗೆ ಆಲತ್ತದ ನೋಡ್ರಿ. ತೋ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡ್ಲಿ.